ತುಲಾ ರಾಶಿ ಬಗ್ಗೆ ಮಾತನಾಡ್ತಾ ಹೋಗೋಣ. ತುಲಾ ರಾಶಿಯ ಫಲಾನುಫಲತೆ ಬಗ್ಗೆ ತಿಳಿಸ್ಕೊಡ್ಬೋದಾ?
ಚೆನ್ನಾಗಿದೆಯಮ್ಮ. ತುಲಾರಾಶಿ ವಿಚಾರ ನೋಡಿದ್ದಾದಲ್ಲಿ 5ನೇ ಮನೆಯಲ್ಲಿ ರಾಹು, 6ನೇ ಮನೆಯಲ್ಲಿ ಶನೈಶ್ಚರ ಮತ್ತು 9 ಮತ್ತು 10ನೇ ಮನೆಯಲ್ಲಿ ಗುರುವಿನ ಸಂಚಾರ, 11ನೇ ಮನೆಯಲ್ಲಿರ್ತಕ್ಕಂಥ ಕೇತು. 5ನೇ ಮನೆಯಲ್ಲಿರ್ತಕ್ಕಂಥ ರಾಹು ಒಂದು ಬಿಟ್ಟುಬಿಟ್ರೆ ಮಿಕ್ಕಿದ ಎಲ್ಲ ಗ್ರಹಗಳು ಇವರಿಗೆ ಪಾಸಿಟಿವ್ ಆಗಿ ಇದ್ದಾರೆ ಅಂತ ಹೇಳಬೇಕಾಗುತ್ತೆ. ಸೊ 6ನೇ ಮನೆಯಲ್ಲಿರ್ತಕ್ಕಂಥ ಶನೈಶ್ಚರ ಏನ್ ಮಾಡ್ತಾನೆ ಇವರಿಗೆ ಅಂತಂದ್ರೆ ಉದ್ಯೋಗದಲ್ಲಿ ಒಂದು ಸ್ಥಿರತೆಯನ್ನು ಕೊಡ್ತಾನೆ. ಇಲ್ಲೂ ಅಷ್ಟೇ ವಿಶೇಷವಾಗಿ ಅದು ಗುರುವಿನ ಮನೆ ಆಗಿರೋದ್ರಿಂದ ಅಲ್ಲಿ ಶನೈಶ್ಚರ ಬರೋದ್ರಿಂದ 4 ಮತ್ತು 5ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನೈಶ್ಚರ ಬರೋದ್ರಿಂದ ಒಂದು ಸಟಲ್ ಮೆಂಟಾಲಿಟಿ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಒಂದು ಸ್ಥಿತಪ್ರಜ್ಞತ್ವ, ಎಲ್ಲವನ್ನ ಬ್ಯಾಲೆನ್ಸ್ಡ್ ಆಗಿ ನೋಡತಕ್ಕಂಥ ಒಂದು ಮೈಂಡ್ ಸೆಟ್ ಅನ್ನು ಬೆಳೆಸ್ಕೊಳ್ತೀರಾ ನೀವು. ಅದೇ ಪ್ರಕಾರವಾಗಿ ದುಡ್ಡು ಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಹಿಡಿತ ಜಾಸ್ತಿ ಮಾಡ್ಕೊಳ್ತೀರಾ ಈ ಸಮಯದಲ್ಲಿ. 9ನೇ ಮೇಲೆ ಇರತಕ್ಕಂಥ ಗುರು ಅದ್ಭುತವಾದ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ತಾನೆ ನಿಮ್ಮ ಲೈಫ್ನಲ್ಲಿ. ಸೊ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ವಿಶೇಷವಾದ ವ್ಯಕ್ತಿಗಳು ಪರಿಚಯ ಆಗ್ತಾರೆ. ಸೊಸೈಟಲ್ ಸ್ಟೇಟಸ್ ಅನ್ನತಕ್ಕಂಥ ಜಾಸ್ತಿ ಆಗ್ತಾ ಹೋಗುತ್ತೆ. 10ನೇ ಮನೆ ಗುರು ಬಂದಾಗಲೂ ಅಷ್ಟೇ ವೃತ್ತಿ ರೀತಿನಲ್ಲಿ ಜೂನಿಂದ ಆಚೆಗೆ ನಿಮ್ಮನ್ನು ಯಾರು ತಡೆಯೋರು ಇರೋದಿಲ್ಲ. ವಿಶೇಷವಾದ ಸ್ಥಾನಗಳು, ವಿಶೇಷವಾದ ಗೌರವ, ಬಡ್ತಿ, ಇನ್ಕ್ರಿಮೆಂಟ್ ಎಲ್ಲವೂ ಸಹ ನಿಮಗೆ ಸಿಗುತ್ತೆ. 11ನೇ ಮೇಲೆ ಇರತಕ್ಕಂಥ ಕೇತು ಅಷ್ಟೇ ಲಾಭಗಳನ್ನ ಜಾಸ್ತಿಯನ್ನು ಮಾಡಿಸ್ತಾನೆ. ಹಾಗೆ ನಿಮ್ಮ ಪ್ರೀತಿ ಪಾತ್ರರು ಯಾರು ದೂರವಾಗಿರ್ತಾರೆ ಅವರೆಲ್ಲರೂ ಹತ್ತಿರ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರಾದರೂ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದು ಅಥವಾ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದು ದೂರ ಆಗಿರ್ತಕ್ಕಂಥ ವ್ಯಕ್ತಿಗಳು ಮತ್ತೆ ಅದೇ ವ್ಯಕ್ತಿ ಜೊತೆನಲ್ಲಿ ನಿಮ್ಮ ಒಂದು ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಪಂಚಮದಲ್ಲಿರ್ತಕ್ಕಂಥ ರಾಹು ಬಗ್ಗೆ ಮಾತ್ರ ನೀವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸರ್ಪಸ್ತೋತ್ರವನ್ನು ಹೇಳ್ಕೊಡ್ತಕ್ಕಂಥದ್ದು, ನಾಗಾರಾಧನೆಯನ್ನು ಮಾಡತಕ್ಕಂಥದ್ದು, ಆಶ್ಲೇಷಾಬಲಿ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು, ಇದು ನಿಮಗೆ ವಿಶೇಷವಾದ ಫಲಿತಾಂಶವನ್ನು ಕೊಡುತ್ತೆ. ಅನುಕೂಲ ಇರತಕ್ಕಂಥವ್ರು ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ದುರ್ಗಾ ಹೋಮವನ್ನು ಮಾಡಿಸಿ, ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸಿ, ಪ್ರತ್ಯಂಗಿರಾ ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗುತ್ತೆ ನಿಮಗೆ.